ಸೊ ಇವಾಗ ನಾನು ಸರ್ ನಂದು ಒಂದು ವಿಷಯ ಏನಂತಂದ್ರೆ, ಸೊ ನೀವು ಆರಂಭಿಕವಾಗಿ ಅಧ್ಯಾಪಕ ವೃತ್ತಿ ಮಾಡ್ತಿರ್ಬೇಕಾದಾಗ ಒಂದು ಕಂಪ್ಯೂಟರ್ ತರಬೇತಿ ಕೂಡ ನೀವು ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಪಣ ತೊಟ್ಟು ಒಂದಷ್ಟು ಮಕ್ಕಳಿಗೆ ಯೂಸ್ ಆಗಲಿ ಅಂತ ಶಿಕ್ಷಣ ಕೂಡ ಕೊಟ್ಟಿದ್ರಿ. ಸೊ ಅದು ತುಂಬಾ ಜನಕ್ಕೆ ಯೂಸ್ ಆಗಿ ತುಂಬಾ ಜನ ಈಗ ಸೆಟ್ಲ್ ಆಗಿದ್ದಾರೆ. ಸೊ ಆ ಒಂದು ಜರ್ನಿ ಬಗ್ಗೆ ಮಾತಾಡೋದು ಸರ್.
ಅದೊಂದು ಭಾಳ ಒಂದು ವಿರುದ್ಧ ದಿಕ್ಕಿನ ಮಜಲದು.
ಓಕೆ.
ಏಕೆಂತಂದರೆ ನಾವೆಲ್ಲ ಓದ್ಬೇಕಾದ್ರೆ ಯಾರೋ ನಮ್ಮ ಸ್ನೇಹಿತರೆಲ್ಲ ಬೆಂಗಳೂರಿನಲ್ಲಿ ಎನ್ I I T ಮತ್ತು ಆಪ್ಟೆಕಲ್ಲಿ ಕಂಪ್ಯೂಟರ್ ಕಲಿತಿದ್ದಾರೆ ಅಂತಂದಾಗ ಎಷ್ಟು ಫೀಸ್ ಕಟ್ತೀರಿ ಅಂತ ಕೇಳಿದ್ರೆ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ ಅಂತ ಹೇಳ್ತಿದ್ರು.
hmm ಓಕೆ. ಹ್ಮ್ ಹ್ಮ್ ಓಕೆ.
ಆ ಫೀಸ್ ನೋಡಿನೇ ನನ್ನ ಜೀವನದಲ್ಲಿ ಬಹುಶಃ ನನ್ನ ಕೈಲಿ ಕಂಪ್ಯೂಟರ್ ಕಲಿಯೋಕೆ ಆಗೋಲ್ಲ ಅಂತೇಳಿ ನಿರ್ಧಾರ ಮಾಡಿ ಕಂಪ್ಯೂಟರ್ ಕಲಿಯೋದನ್ನೇ ಬಿಟ್ಟಿದ್ದಂಥವನು.
ಹ್ಮ್ ಹ್ಮ್ ಓಕೆ.
ನಾನು ಡಿಗ್ರಿ ಮುಗಿದ ನಂತರ ಒಂದು ಕಂಪ್ನಿಗೆ ಕೆಲಸಕ್ಕೆ ಅಂತೇಳಿ ಇಂಟರ್ವ್ಯೂಗೆ ಹೋದಾಗ ನಿಮ್ಗೆ ಕಂಪ್ಯೂಟರ್ ಬರುತ್ತಾ ಅಂತ ಕೇಳಿದ್ರು.
ಹ್ಮ್ ಓಕೆ.
ಕಂಪ್ಯೂಟರ್ ಬರುತ್ತಾ ಅಂತ ಕೇಳಿದ್ರೆ ಎಲ್ಲಿ ಕಂಪ್ಯೂಟರ್ ಕಲ್ತಿದ್ದೀನಿ, ನಾನು ಓದಿದ್ದೆಲ್ಲ ಗೌರ್ಮೆಂಟ್ ಶಾಲೆಗಳು, ಗೌರ್ಮೆಂಟ್ ಶಾಲೆಗಳಲ್ಲಿ ಕಲ್ತಿದ್ದರಿಂದ ಕಂಪ್ಯೂಟರ್ ಕಲ್ತಿರೋಂಥ ಪ್ರಮೇಯ ಬರಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಶು ಆ ಶುಲ್ಕವನ್ನು ಭರಿಸೋದಕ್ಕೆ ನನ್ನ ಕೈಲಿ ಸಾಧ್ಯವೇ ಇರಲಿಲ್ಲ.
ಓಕೆ ಓಕೆ.
ಯಾಕೆಂದ್ರೆ ನಾನು ಇಡೀ ಜೀವನದಲ್ಲಿ ಶಿಕ್ಷಣಕ್ಕೆ ಒಂದು ಹತ್ತು ಸಾವಿರ ಕೂಡ ಖರ್ಚು ಮಾಡಿಲ್ಲ ಅಂತನ್ನಂಥವನು ನಾನು ಇನ್ನೆಲ್ಲಿಂದ ತಂದು ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಕಂಪ್ಯೂಟರ್ ಶಿಕ್ಷಣಕ್ಕೆ ಕಟ್ಟಲಿ ಅನ್ನೋಂಥ ಒಂದು ಪರಿಸ್ಥಿತಿಲಿದ್ದಂಥವನು.
ಹ್ಮ್ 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 ಓಕೆ.
ಅಂಥ ಪರಿಸ್ಥಿತಿನಲ್ಲಿ ಕೊನೆಗೆ ಕಂಪ್ಯೂಟರ್ ಕಲಿದೇ ಇದ್ದರೆ ಕೆಲಸ ಸಿಗಲ್ಲ ಅಂತ ರಿಯಲೈಸೇಷನ್ ಆಯಿತು.
ಹ್ಮ್ ಹ್ಮ್ ಓಕೆ.
ಅವಾಗ ನಾನೇ ಖುದ್ದು ಒಂದು ಸಣ್ಣ ಕಂಪ್ಯೂಟರ್ ಸಂಸ್ಥೆನಲ್ಲಿ ಒಂದು ಎರಡು ಮೂರು ತಿಂಗಳ ಕೋರ್ಸ್ಗೆ, ಬೇಸಿಕ್ ಕೋರ್ಸ್ಗೆ ಸೇರಿಕೊಂಡೆ ನಾನು.
ಹ್ಮ್ ಅದೇ ಯಾವ ಒಂದು ವರ್ಷದಲ್ಲಿ?
ಎರಡು ಸಾವಿರದ ಎರಡನೇ ಇಸ್ವಿ ಎರಡು ಸಾವಿರದ ಎರಡನೇ ಇಸ್ವಿ ನಾನು ಡಿಗ್ರಿ ಆಗ್ತಾನೆ, ನಾನು ಡಿಗ್ರಿ ಮುಗಿದಿತ್ತು, ಆಗ್ತಾನೆ ಸೇರಿಕೊಂಡೆ.
ಓಕೆ ಓಕೆ. ಹ್ಮ್ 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 ಹ್ಮ್
ಒಂದು ಮೂರು ತಿಂಗಳು ಕೋರ್ಸ್ಗೆ ಸೇರಿಕೊಂಡೆ.
ಹ್ಮ್
ಕೊನೆಗೆ ಮೂರು ತಿಂಗಳು ಕೋರ್ಸ್ಗೆ ಸೇರ್ಕೊಂಡು ಅದಕ್ಕೆ ಆರುನೂರು ರೂಪಾಯಿ ಶುಲ್ಕ, ಆರುನೂರು ರೂಪಾಯಿ ಶುಲ್ಕ ಕಟ್ಟಿ ಆರುನೂರು ರೂಪಾಯಿ ಪೂರ್ತಿ ಕಟ್ಟಿರಲಿಲ್ಲ, ಮುನ್ನೂರು ರೂಪಾಯಿ ಕಟ್ಟಿದ್ದೆ.
ಹ್ಮ್ ಹ್ಮ್
ಇನ್ನು ಉಳಿದಿದ್ದು ಮುನ್ನೂರು ರೂಪಾಯಿ ಕಟ್ಟೋದಕ್ಕೆ ನನ್ನ ಕೈಲಿ ಶಕ್ತಿ ಇರಲಿಲ್ಲ.
ಓಕೆ.
ಆಗ ಆ ಶ ಆ ತರಬೇತಿ ಸಂಸ್ಥೆ ನಡೆಸ್ತಂಥವರು, ನೀನು ಭಾಳ ಚೆನ್ನಾಗಿ ಕಲ್ತ್ಕೊಳ್ತಿದ್ಯಾ, ನೀನು ಒಂದು ಸ್ವಲ್ಪ ಹೇಳ್ಕೊಟ್ಕೊಂಡು ಇಲ್ಲೇ ಹೇಳ್ಕೊಟ್ರೆ, ನೀನು ಕಲ್ತಾದ್ಮೇಲೆ ಇಲ್ಲೇ ಹೇಳ್ಕೊಟ್ರೆ ಆ ಮುನ್ನೂರು ರೂಪಾಯಿ ಏನು ಕಟ್ಟೋದು ಬೇಡ ಅಂತ ಹೇಳಿದ್ರು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಕೊನೆಗೆ ಅದೃಷ್ಟವಶಾತ್ ಒಂದು ಆರು ತಿಂಗಳಾದಮೇಲೆ ಆ ಸಂಸ್ಥೆಯನ್ನು ಸಣ್ಣ ಮೊತ್ತಕ್ಕೆ ನಾನೇ ಖರೀದಿ ಮಾಡಿದೆ.
ಹ್ಮ್ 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 Okay, that's great. Hmm hmm hmm
ನನ್ನ ಹತ್ರ ಶಕ್ತಿ ಇರಲಿಲ್ಲ, ಸಾಲ ಮಾಡಿ ಖರೀದಿ ಮಾಡಿದೆ.
ಹ್ಮ್ ಹ್ಮ್
ಅಲ್ಲಿಂದ ಪ್ರಾರಂಭ ಆಯಿತು. ನಂತರ ಇನ್ನು ಈ ಭಾಗದಲ್ಲಿ, ಹಳ್ಳಿ ಭಾಗದಲ್ಲಿ ಯಾರೂ ಕೂಡ ಕಂಪ್ಯೂಟರ್ ಶಿಕ್ಷಣ ವಂಚಿತರಾಗಬಾರ್ದು, ಹಳ್ಳಿ ಭಾಗದಲ್ಲಿ ತುಂಬ ಕಡಿಮೆ ಮೊತ್ತಕ್ಕೆ ಕಂಪ್ಯೂಟರ್ ಶಿಕ್ಷಣವನ್ನು ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಡಿಗ್ರಿ ಮಾಡ್ಕೊಂಡಿರ್ತಿದ್ರು, ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿರ್ತಿದ್ರು, ಏನೇ ಮಾಡಿದ್ರು ಕೂಡ ಕೆಲಸ ಸಿಗ್ತಿರ್ಲಿಲ್ಲ.
ಓಕೆ.
ಆದರೆ ಕಂಪ್ಯೂಟರ್ ಶಿಕ್ಷಣ ಎಸೆನ್ಷಿಯಲ್ ಅಂತ ಗೊತ್ತಾಯಿತು, ಇದು ಬೇಕೇ ಬೇಕು ಅನ್ನೋಂಥ ಒಂದು ಗೊತ್ತಾಯಿತು ನನಗೆ ಆ್ಯಕ್ಚುಲಿ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಆವಾಗ ಪ್ರತಿ ಹಳ್ಳಿ ಮಗು ಕೂಡ ಬರೀ ತಿಂಗಳಿಗೆ ಮುನ್ನೂರು ರೂಪಾಯಿ ದರದಲ್ಲಿ ಕಂಪ್ಯೂಟರ್ ಶಿಕ್ಷಣವನ್ನು ನೀಡ್ತಾ ಹೋದೆ.
ಹ್ಮ್ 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 ಓಕೆ.
ನೀವು ನಂಬಲಿಕ್ಕಾಗಲ್ಲ, ಬಹುಶಃ ಈ ಈಗಿನ ಕಾಲದಲ್ಲಿ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು ಸಾವಿರಾರು ಜನ ಸ್ಟ್ರೆಂತ್ ಇರುತ್ತಲ್ಲ, ಆಗ ನನ್ನ ಟ್ರೈನಿಂಗ್ ಸೆಂಟರ್ಗಳಲ್ಲಿ ಒಂದೊಂದು ತಿಂಗಳಿಗೆ ಐನೂರು ಜನ ಆರುನೂರು ಜನ ಕಲಿತಿದ್ರು.
ಎಸ್. ಹ್ಮ್ ಹೌದು. ಹ್ಮ್ ಹ್ಮ್ ಓ, ಅಷ್ಟು ಡಿಮ್ಯಾಂಡ್.
ಬ್ಯಾಚ್ ವೈಸ್ ಬೆಳಗ್ಗೆ ಆರು ಗಂಟೆಗೆ ಬ್ಯಾಚ್ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಹತ್ತು ಗಂಟೆವರೆಗೂ ಬ್ಯಾಚ್ ಮುಗೀತಿತ್ತು.
ಓಕೆ ಓಕೆ.
ಡಿಗ್ರಿ ಮುಗಿಸ್ಕೊಂಡಿದ್ದವರು, ಮನೆಗಳಲ್ಲಿ ಕೆಲಸಕ್ಕೆ ಹೋಗಬೇಕು ಅನ್ನೋದು ಅಂದ್ಕೊಂಡಿದ್ದವರು ಎಲ್ಲರೂ ಕೂಡ ಒಂದು ಇನ್ನೂರು ರೂಪಾಯಿ ಮುನ್ನೂರು ಹೇಗೆ ಕಟ್ಟಿದ್ರೆ ಹಾಗೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕಟ್ಟಿಸ್ಕೊಂಡು ಕಂಪ್ಯೂಟರ್ ಶಿಕ್ಷಣವನ್ನು ಕೊಟ್ಟರು.
ಹ್ಮ್ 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 ಹ್ಮ್.
ಭಾಳ ಸಂತೋಷ.